ಿ ಪಂಡಿ ಮಾರವೀರು ಪಾಪ ನವೇ ವಚ್ಚಿನ ಪೇದ ಕನ್ನುಲ ಕನ್ನೀರೇ ನಿರುಪೇದ ಕನ್ನುಲ ಕನ್ನೀರೇ ಪಾಪಾಯಿ ಪಂಡಗೆ ರಾವಾಲಿ మా ఇంట కురవాలి పన్నీరు కార్తీక మాసాన ఆకాశ మార్గాన కనువిందు చేసేను జావిల్లి ఆషాఢ మాసాన మేఘాల చెరలోన అల్లాడిపోయేను జాబిల్లి అల్లాడిపోయేను జాబిల్లి నితురపో ನಿದುರಪೋ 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 ಮುದ್ದುಲ ಪಾಪ ನಿದುರಪೋ ಪಾಪ ನವ್ವಾಲಿ ಪಂಡಗೆ ರಾವಾಲಿ ಮಾಂಟ ಕೊರವಾಲಿ ಪನ್ನೀರು ವೈಶಾಖ ಮಾಸ ನೂದೇವಿ ಸಿಗಲೋನ ಮರುಮಲ್ಲ ಚಂಜಾನು ಜಾವಿಲ್ಲಿ ವೈಶಾಖ ಮಾಸಾನ ಭೂದೇವಿ ಸಿಗಲೋ ನ ಮರುಮಲ್ಲ ಚಂದಿಲ್ಲಿ ಶ್ರಾವಣ ಮಾಸಾ ನಡಿವಾ ನಡಿಲೋನಾ ಶ್ರಾವಣ ಮಾಸಾ ನಡಿವಾನ ಒಡಿಲೋನಾ ಕನ್ನೀಟಿ ಕಡವೌನು ಜಾವಿಲ್ಲಿ ಕನ್ನೀಟಿ ಕಡವೌನು ಜಾವಿಲ್ಲಿ ನಿದುರಪೋ ನಿದುರಪೋ ೋ ಪಾಪಾಯಿ ನವಾಲಿ ಪಂಡಿ ಮಾರವೀರು ಪಾಪಾಯ ನವಿನ ಪಂಡ ಪೇದ ಕನ್ನುಲ ಕನ್ನೀರೇ ನಿರುಪೇದ ಕನ್ನೂಲ ಕನ್ನೀರೇ ಪಾಪಾಯಿ ನವಾಲಿ ಪಂಡಿ குறவாலி பன்னீர் மாறவாலி பன்னீர்